ನಮಸ್ಕಾರ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ನಲ್ಲಿ ಫ್ಯಾಮಿಲಿ ಮೆಂಬರ್ ಡೆತ್ ಆದವ್ರನ್ನ ಡಿಲೀಟ್ ಮಾಡೋದು ಹೇಗೆ, ಫ್ಯಾಮಿಲಿ ಹೆಡ್ ಚೇಂಜ್ ಮಾಡೋದು ಹೇಗೆ, ಮತ್ತು ಸೇರಿಸೋದು, ಅಂಗಡಿ ಶಾಪ್ ನಂಬರ್ ಚೇಂಜ್ ಮಾಡೋದು. ನೋಡಿ, ಈಗ ಆಲ್ರೆಡಿ ರೇಷನ್ ಕಾರ್ಡು ಓಪನ್ ಮಾಡಿದ್ವಿ. ಯಾರನ್ನೂ ಸೇರಿಸ್ಬೇಕು ಅವರಿಗೆ ಆಧಾರ್ ಕಾರ್ಡ್ ನಂಬರ್ ಹಾಕಿದ್ವಿ ಆಲ್ರೆಡಿ. ಆಧಾರ್ ಕಾರ್ಡ್ ನಂಬರ್ ಹಾಕಿ, ಬಯೋಮೆಟ್ರಿಕ್ ಹಾಕಿ, ಕ್ಯಾಪ್ಚರ್ ಮಾಡಿ ಪರಿಶೀಲಿಸಿ ಅಂತ ಕೊಟ್ಟ ಮೇಲೆ ಈ ಥರ ನೋಡೋಣ. ಕ್ಯಾಪ್ಚರ್ ಸಕ್ಸಸ್ ಅಂತ ಬಂತು. ಕ್ಯಾಪ್ಚರ್ ಸಕ್ಸಸ್ ಅಂದಮೇಲೆ ಪರಿಶೀಲಿಸಿ ಅಂತ ಕೊಡಿ. ಪರಿಶೀಲಿಸಿ ಅಂತ ಕೊಟ್ಟ ಮೇಲೆ ನೋಡಿ, ಈ ಥರ ರೇಷನ್ ಕಾರ್ಡು ಈಗ ಓಪನ್ ಆಯಿತು. ಈಗ ಫಸ್ಟ್ನೇದು ಆಪ್ಷನ್ನು ಸೇರಿಸೋದು. ಅಂದರೆ ಮೇಲ್ಗಡೆ ಫ್ಯಾಮಿಲಿ ಹೆಡ್ಡು ಮೇಲಿದ್ದಾರೆ, ಅಂದರೆ ಗಂಡು ಮಗ ಇದ್ದಾರೆ. ಫ್ಯಾಮಿಲಿ ಹೆಡ್ ಅಂತ ಕೊಟ್ಟಿದ್ದೀವಿ ಆಲ್ರೆಡಿ. ಇವ್ರನ್ನೇ ಫ್ಯಾಮಿಲಿ ಹೆಡ್ ಮಾಡ್ತಿದ್ವಿ ಸೇರಿಸೋ ಹೊತ್ನಾಗೆ. ಇಲ್ಲಾಂದರೆ ಅಪ್ಡೇಟ್ ಮಾಡಿ ಸೇರಿಸಿ ಕೂಡ ಕೊಡ್ಬೋದು. ನೋಡಿ, ಕ್ಯಾಸ್ಟ್ ಇನ್ಕಮ್ ಹಾಕಿ ಉಳಿಸು ಅಂತ ಕೊಟ್ಟಿದ್ವಿ. ನೋಡಿ, ಇಲ್ಲಿ ಇರೋದು check to be delete member. ಇದು ಡೈರೆಕ್ಟಾಗಿ ಕೊಡೋಕ್ಕೆ ಬರಲ್ಲ. ಯಾಕೆ ಕೊಡೋಕ್ಕೆ ಬರಲ್ಲ ಅಂದರೆ ಒಬ್ಬರು ಮೆಂಬರ್ನ ಅಪ್ಡೇಟ್ ಮಾಡ್ಬೇಕು ಕಂಪಲ್ಸರಿ. ನೋಡಿ, ಒಬ್ಬರನ್ನ ಸೇರಿಸಿದ್ವಿ. ಸೇರಿಸಿದ ಮೇಲೆ ಇನ್ನೂ ಇಬ್ಬರದ್ದು ಸೇರಿಸೋದಿದೆ. ವಿಡಿಯೋನ ಸ್ಕಿಪ್ ಮಾಡ್ತಾ ಇದ್ದೀವಿ. ಮಾಡಿದ ಮೇಲೆ ನೋಡಿ, ಇವರು ಡಿಲೀಟ್ ಅದಕ್ಕೆ ಇವರು ಡೆತ್ ಆಗಿರೋದ್ರಿಂದ ಡಿಲೀಟ್ ಕೊಡ್ತಾ ಇದೀವಿ. ಡಿಲೀಟ್ ಕೊಟ್ಟ ಮೇಲೆ ನೋಡಿ, select member for address change. ನೋಡಿ, ಇದೆಲ್ಲ ಹೋಯ್ತು. ಈಗ ನೆಕ್ಸ್ಟ್ ಏನಿದ್ವಿ, 6 ವರ್ಷದ ಕೆಳಗಡೆ ಏನಿದ್ರು ಎರಡು less than 6 year family member ಅಂತ ಕೊಡ್ಬೋದು. ಡೈರೆಕ್ಟ್ OTP ಬರುತ್ತೆ, ತಂಬು ತಗೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ತಂಬಾಗಿರಲ್ಲ ಆಧಾರ್ ಕಾರ್ಡ್ನಲ್ಲಿ. ಅದು ಆಯ್ತು. ಎರಡು ಲೆಸ್ ದೆನ್ 6 ಇಯರ್, 6 ವರ್ಷದ ಕೆಳಗಡೆ ಇರೋ ಮೆಂಬರ್ನ ಸೇರಿಸ್ತಾ ಇದೀವಿ. ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕ್ತಾ ಇದೀವಿ. ಆಧಾರ್ ಕಾರ್ಡ್ ನಂಬರ್ ಹಾಕಿದ ಮೇಲೆ ನೋಡಿ, ನಾ ಹೇಳಿದಾಗೆ ತಂಬು ತಗೊಳ್ಳೋ ಅವಶ್ಯಕತೆ ಇಲ್ಲ ಇವ್ರಿಗೆ, ಯಾಕಂದರೆ ತಂಬಾಗಿರಲ್ಲ ಆಧಾರ್ ಕಾರ್ಡ್ನಲ್ಲಿ 6 ವರ್ಷಕ್ಕಿಂತ ಕೆಳಗಡೆ ಇರೋರಿಗೆ. ನೋಡಿ, ಆಧಾರ್ ನಂಬರ್ ಹಾಕಿ ಕ್ಯಾಪ್ಚಾ ಎಂಟರ್ ಮಾಡಿ ನೆಕ್ಸ್ಟು OTP ಅಂತ ಕೊಟ್ಬಿಡಿ, ಡೈರೆಕ್ಟಾಗಿ ಬರುತ್ತೆ ಅವ್ರದ್ದು ಸೇರ್ಸೋದು.
ನೋಡ್ರಿ, ಆಧಾರ್ ಕಾರ್ಡ್ ನಂಬರ್ ಹಾಕ್ತಾ ಇದ್ದೀವಿ. ಮುಂದೆ ಅಂತ ಕೊಡಬೇಕು. ಮುಂದೆ ಅಂತ ಕೊಟ್ಟ ಮೇಲೆ ಟರ್ಮ್ಸ್ ಕಂಡೀಷನ್ ಓಕೆ ಮಾಡಿ ಗೋ ಅಂತ ಕೊಡಬೇಕು. ಗೋ ಅಂತ ಕೊಟ್ಟ ಮೇಲೆ ಫಿಂಗರ್ ಪ್ರಿಂಟು ಐರಿಸ್ ಅಂತ ಇದೆ. ಫಿಂಗರ್ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಮುಂದೆ ಅಂತ ಕೊಡಬೇಕು. ಮುಂದೆ ಅಂತ ಕೊಟ್ಟ ಮೇಲೆ ಇಲ್ಲಿ ಒಂದು ಆಪ್ಷನ್ ಬಂದ್ಬಿಡುತ್ತೆ ನೋಡಿ, one time password. One time password ಡೈರೆಕ್ಟಾಗಿ ತಗೊಳುತ್ತೆ. ಅಂದರೆ 6 ವರ್ಷಕ್ಕಿಂತ ಕೆಳಗಡೆ ಇರೋರಿಗೆ OTP ಹಾಕಬೇಕು, ಸಿಂಪಲ್ ಆಗಿ ಆ್ಯಡ್ ಮಾಡಬೇಕು. ಅವರಿಗೆ ಇನ್ನೊಂದು ಏನಂದರೆ, 6 ವರ್ಷದಕ್ಕಿಂತ ಕೆಳಗಡೆ ಇರೋರಿಗೆ ಕ್ಯಾಸ್ಟ್ ಇನ್ಕಮ್ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಸೇರಿಸ್ಬೋದು. ಸಿಂಪಲ್ ಆಗಿದೆ. ಇದಾದ ಮೇಲೆ ನೋಡಿ, ಸೇರಿಸೋದಾಯ್ತು, ಫ್ಯಾಮಿಲಿ ಹೆಡ್ಡು ಎರಡು ಆಯಿತು, ಎರಡು ಕೆಲಸ ಆಯಿತು. ಅಂದರೆ ಫ್ಯಾಮಿಲಿ ಹೆಡ್ ಇದ್ದವರು ಆಲ್ರೆಡಿ ಸೇರಿಸೋ ಹೊತ್ನಾಗೇ ಫ್ಯಾಮಿಲಿ ಹೆಡ್ ಅಂತ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ಏನಿದೆ ಪ್ರೊಸೀಜರ್, ಇದು ಸೇರಿಸೋದು. OTP ಬಂದ ಮೇಲೆ ಎಂಟರ್ ಮಾಡಿ ಮುಂದೆ ಅಂತ ಕೊಡಬೇಕು. ಮುಂದೆ ಅಂತ ಕೊಟ್ಟ ಮೇಲೆ ಈ ಥರ ಬರುತ್ತೆ. ಇದು ಫ್ಯಾಮಿಲಿ ಹೆಡ್ ಇರೋರಿಗೆ ಇವ್ರು ಏನಾಗ್ತಾರೆ ಅಂತ ತಗೋಬೇಕು option. Main birth certificate number ಹಾಕೋದು ಮರಿಬೇಡಿ. ಬರ್ತ್ ಸರ್ಟಿಫಿಕೇಟ್ ನಂಬರ್ ಅಂದರೆ ಡೇಟ್ ಆಫ್ ಬರ್ತ್. ನೋಡಿ, ಇವ್ರಿಗೆ ಮಗ ಆಗ್ತಾರೆ, ಮಗಳಾಗ್ತಾರೋ ಏನಿದೆ ಅದು ತಗೊಳ್ಳಿ. ಫೀಮೇಲ್ ಇರೋದ್ರಿಂದ ಈಕಿ ಮಗಳಾಗ್ತಾರೆ. ಮಗಳು ಮೇನ್ ಆಕ್ಯುಪೇಷನ್ ಆಧಾರ್ ಕೊಡಬೇಕು. ಇವರು 6 ವರ್ಷದಕ್ಕಿಂತ ಕೆಳಗಡೆ ಇರೋದ್ರಿಂದ ಚೈಲ್ಡ್ ಅಟ್ ಹೋಮ್ ಅಥವಾ ಅಂಗನವಾಡಿ ಅಂತ ಕೊಡಬೇಕು. ಪ್ರೀ ನರ್ಸರಿ ಅಥವಾ ಅಂಗನವಾಡಿ ಅಂತ ಕೊಟ್ಟು ಉಳಿಸಿ ಅಂತ ಕೊಡಿ. ಉಳಿಸಿ ಕೊಟ್ಟ ಮೇಲೆ ಈ ಥರ ಓಪನ್ ಆಗುತ್ತೆ. ಈಗ ನೋಡಿ, ಎಲ್ಲರನ್ನೂ ಸೇರಿಸಿದ್ದಾಯಿತು. ಬೇಕಾದರೆ ಒಬ್ಬರು ಅಪ್ಡೇಟ್ ಕೂಡ ಮಾಡ್ಬೋದು ಬೇಕು ಅಂದರೆ. ನೆಕ್ಸ್ಟ್ ಎಲ್ಲ ಸೇರಿಸಿದ್ದೀವಿ, ಎಲ್ಲ ಮಾಡಿದ್ವಿ. ಈಗ ಒಬ್ಬರದು ಫ್ಯಾಮಿಲಿ ಹೆಡ್ ಇರೋರ್ದು ಅಪ್ಡೇಟ್ ಮಾಡಿದ್ವಿ. ಆ್ಯಕ್ಚುಲಿ ಮೊದಲಿಗೆ ಫಸ್ಟ್ ಮಾಡಿರೋದು ಅಪ್ಡೇಟ್. ನೋಡಿ, check to member to be deleted. ಅದಕ್ಕೆ ರೀಸನ್ ಏನು, ಅವರು ಡೆತ್ ಆಗಿರೋದ್ರಿಂದ ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ಫ್ಯಾಮಿಲಿ ಹೆಡ್ ಇರೋರ್ದು ಅಡ್ರೆಸ್ ಚೇಂಜ್ಗೆ ಅಡ್ರೆಸ್ ತಂದಿದ್ವಿ. ಇಲ್ಲಿ ನೀವು ಏನೇನು ಬೇಕು ಆಪ್ಷನ್ನು, ಇವ್ರ ಹಸ್ಬೆಂಡ್ ಆಗ್ತಾರೆ. ಮೊದಲಿಗೆ ಈಗ ಮೇಲೆ ಫ್ಯಾಮಿಲಿ ಹೆಡ್ ಇರೋರಿಗೆ ಮಗ ಆಗ್ತಿದ್ರು, ಈಗ ಹಸ್ಬೆಂಡ್ ಆಗ್ತಾರೆ, ಅದು ಚೇಂಜ್ ಮಾಡ್ಕೋಬೇಕು. ಅಪ್ಡೇಟ್ ಬೇಕಾದರೂ ಅಪ್ಡೇಟ್ ಕೂಡ ಕೊಟ್ಟಿದ್ವಿ. ಅಪ್ಡೇಟ್ ಕೊಟ್ಟು ನಾವು ಸ್ಕಿಪ್ ಮಾಡಿದ್ದೀನಿ ವಿಡಿಯೋನ. ನೋಡಿ, ಫ್ಯಾಮಿಲಿ ಹೆಡ್ಡುಗೆ ಅಡ್ರೆಸ್ ಚೇಂಜ್ ಆಪ್ಷನ್ ತೊಗೊಂಡಿವಿ. ಇವ್ರು ಯಾರು ಡಿಲೀಟ್ ಮಾಡೋಕು, ಎದಕ್ಕೆ ಇವರು ಕೆಲವರು ಅವ್ರ ಜೊತೆ ಇರಲ್ಲ, not residing with family ಅಂತ ಕೊಡ್ಬೋದು, ಇಲ್ಲ ಡೆತ್ ಅಂತ ಕೊಡ್ಬೋದು. ಡೆತ್ ಇದ್ರೆ ನೋಡಿ, ಅಡ್ರೆಸ್ ಚೇಂಜಿಗೆ ತೊಗೊಂಡಿದ್ದೀವಿ. ನೆಕ್ಸ್ಟ್ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ಸಬ್ಮಿಟ್ ಕೊಟ್ಟ ಮೇಲೆ ನೋಡಿ, ಈ ಥರ ಆಪ್ಷನ್ ಓಪನ್ ಆಗುತ್ತೆ. ನೀವು ಅಂಗಡಿ ಹೆಸರು ಏನು ಕೊಡಬೇಕು ಕೊಡಿ, ಗೋ ಅಂತ ಕೊಡಿ. ಗೋ ಅಂತ ಕೊಟ್ಟ ಮೇಲೆ ನಿಮ್ಮ ಪಂಚಾಯತ್ ಯಾವುದು ತೊಗೋಬೇಕು. ಪಂಚಾಯತ್ ಅಂದಮೇಲೆ ನೆಕ್ಸ್ಟು ವಿಲೇಜ್, ಅಂಗಡಿ ಹೆಸರು, ಪಂಚಾಯತು, ವಿಲೇಜ್ ತೊಗೊಂಡು ಆಮೇಲೆ ಸಬ್ಮಿಟ್ ಕೊಡಬೇಕು. ನೋಡಿ, ನಾವು ಮಾಡಿದ್ದು ಒಬ್ರದ್ದು ಅಪ್ಡೇಟು, ಅಂದರೆ ಫ್ಯಾಮಿಲಿ ಹೆಡ್ ಚೇಂಜ್ ಮಾಡಿದ್ದೀವಿ, ಅಪ್ಡೇಟ್ ಮಾಡಿದ್ದೀವಿ, 6 ವರ್ಷ ಇರೋ ಹುಡುಗರನ್ನ ಸೇರಿಸಿದ್ದೀವಿ. ನೆಕ್ಸ್ಟ್ ಅಂಗಡಿ ಹೆಸರು ಚೇಂಜು, ಡೆತ್ ಆಗಿರೋ ಡಿಲೀಟ್, ಇಷ್ಟು ಆಪ್ಷನ್ ಕೊಟ್ಟಿದ್ದೀವಿ. ಒಬ್ಬರು ಡಿಲೀಟು, ಒಬ್ಬರು family head update, family head change, ಅಂಗಡಿ ಹೆಸರು ಚೇಂಜು, ಅಂದರೆ ಅಂಗಡಿ ಹೆಸರು ration card number, shop change. ನೋಡಿ, ಯಾವ ಥರ ಅಂತ ವಿಡಿಯೋದಲ್ಲಿ ತೋರಿಸ್ಕೊಟ್ರಿ. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thanks for watching. Thank you so much.